ತಿಳ್ಕೊಂಡಿದ್ದಾರೆ ಅಂದ್ರೆ, ಮರಿಯಳು ಯೇಸು ಕ್ರಿಸ್ತನ ಕಂದನನ್ನು ಎತ್ತು ಬಟ್ಟೆ ಒಳಗಡೆ ಸುತ್ತಿ ಗೋದಲಿಯಲ್ಲಿ ಮಲಗಿಸಿದಳು ಎಂಬುದಾಗಿ ಅನೇಕ ಜನ ಇದೇ ಕ್ರಿಸ್ಮಸ್ ಎಂಬುದಾಗಿ ಅಂದ್ಕೊಂಡಿದ್ದಾರೆ. ಸೊ ಕ್ರಿಸ್ತನ ಜನನದ ಮೂರು ವಿಧವಾದ ರಹಸ್ಯವನ್ನು ಈ ದಿನ ನಾನು ನಿಮಗೆ ಹೇಳಿಕೊಡ್ತೇನೆ. ಯೇಸು ಕ್ರಿಸ್ತನು ಹೇಗೆ ಜನಿಸಿ ಬಂದನು, ಯಾಕೆ ಜನಿಸಿ ಬಂದನು, ಯಾವ ರೀತಿಯಾಗಿ ಜನಿಸಿ ಬಂದನು ಎಂಬುದಾಗಿ. ಸೊ ಇವತ್ತು ನಾವು ತಿಳ್ಕೊಂಡಿರುವಂತಹ ಒಂದು ಕ್ರಿಸ್ಮಸ್ಸು ಅದು ನಿಜವಾದ ಕ್ರಿಸ್ಮಸ್ ಅಲ್ಲ. ನಿಜವಾದ ಕ್ರಿಸ್ಮಸ್ ಅಥವಾ ಕ್ರಿಸ್ತನ ನಿಜವಾದ ಜನನ ಏನೆಂಬುದಾಗಿ ನಾವು ನೋಡಿಕೊಳ್ಳುವ. ಸೊ ಹಳೆಯ ಒಂದು ಯೆರೂಸಲೇಮ್ ಎಂಬುದಾಗಿತ್ತು. ಯೆರೂಸಲೇಮ್ ಪಟ್ಟಣದ ಪಕ್ಕದಲ್ಲಿ ಒಂದು ಮಿಗ್ದಲ್ ಈಡಲ್ ಎಂಬ ಒಂದು ಪ್ರದೇಶವಿತ್ತು. ಆದಿಕಾಂಡ 35ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆ ಪ್ರದೇಶದ ಹೆಸರು ಮಿಗ್ದಲ್ ಈದಲ್ ಎಂಬುದಾಗಿ. 35:21.
ಅಲ್ಲಿಂದ ಇಸ್ರಾಯೇಲನು ಪ್ರಯಾಣ ಮಾಡಿ ಮಿಗ್ದಲ್
ಎದ್ದೇಳು.
ಮಿಗ್ದಲ್ ಏದಲಿನ ಆಚೆಯಲ್ಲಿ ತನ್ನ ಗುಡಾರವನ್ನು ಹಾಕಿಕೊಂಡನು.
ಸೊ ಇಸ್ರಾಯೇಲನು ಅಂದ್ರೆ ಯಾಕೋಬನು ಮಿಗ್ದಲ್ ಏದೆನ್ ಎಂಬುದಾಗಿ ಒಂದು ಪ್ರದೇಶ, ಆ ಜಾಗದಲ್ಲಿ ಹೋಗಿ ಒಂದು ಗುಡಾರವನ್ನು ಹಾಕಿಕೊಂಡನು ಎಂಬುದಾಗಿ. ಸೊ ಮಿಗ್ದಲ್ ಈಡಲ್ ಎಂಬುದಾಗಿ ಹೇಳೋದ್ರೆ ನಿಮ್ಗೆ ಡಿಸ್ಪ್ಲೇ ಕಾಣ್ತಿದೆಯಲ್ವಾ, ಅದೇ. ಅದರ ಫುಟ್ನೋಟ್, ಬೈಬಲ್ ಕೆಳಗಡೆ ಫುಟ್ನೋಟ್ ನೋಡುವುದಾದ್ರೆ ಕುರಿಗಳನ್ನ ಸಂಗ್ರಹಿಸಿ ಇಡುವಂತ ಒಂದು ಸ್ಥಳ. ಸೊ ಯಾವ ಕುರಿಗಳು ಅಂದ್ರೆ ಅಲ್ಲಿ ದೇವಾಲಯದಲ್ಲಿ, ಯೆರೂಸಲೇಮ್ ದೇವಾಲಯದಲ್ಲಿ ಯಜ್ಞಕ್ಕೆ ಅಂದ್ರೆ ಪಸ್ಕ ಹಬ್ಬ ದಿನದಂದು ಕುಯ್ಲಿಕ್ಕೆ ಇರುವಂತ ಕುರಿಗಳನ್ನ ಸಂಗ್ರಹಣೆ ಮಾಡಿ ಇರುವಂತ ಒಂದು ಗೋಪುರ ಮಿಗ್ದಲ್ ಈಡಲ್ ಎಂಬುದಾಗಿ ಹೇಳೋದಾದ್ರೆ, ಅಂದ್ರೆ ಆ ಊಡೆ ಎಂಬುದಾಗಿ ಬರಲ್ಪಟ್ಟಿದೆ. ಮೀಕಾ ಸುವಾರ್ತೆ 4ನೇ ಅಧ್ಯಾಯ 8ನೇ ವಾಕ್ಯ ಓದ್ರಿ. ಸಾರಿ, ಮೀಕಾ ಪತ್ರಿಕೆ 4ನೇ ಅಧ್ಯಾಯ 8ನೇ ವಾಕ್ಯ.
ಹಿಂಡಿಗೆ ರಕ್ಷಕವಾದ ಊಡೆಯೇ.
ಊಡೆಯೇ. ಸೊ ಅಂದ್ರೆ ಊಡೆ ಅಂದ್ರೆ ಅದೇನೆ ಒಂದು ಗೋಪುರ ಎಂಬುದಾಗಿ. ಸೊ ಹಳ್ಳಿ ಕಡೆ ಹಳೆ ಕಾಲದಲ್ಲಿ ಓಡೆ ಎಂಬುದಾಗಿ ಇಕ್ಕಿದ್ರು. ಅಂದ್ರೆ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡುವಂತ ದೊಡ್ಡ ಒಂದು ಮಡಕೆ, ದೊಡ್ಡ ಒಂದು ಮಡಕೆಗೆ ಓಡೆ ಎಂಬುದಾಗಿ ಹೇಳ್ತಿದ್ರು. ಸೊ ಇದು ಈ ಆಕಾರದಲ್ಲಿ ಇರ್ತಿತ್ತು. ಸೊ ಈ ಜಾಗದಲ್ಲಿ ದೇವಾಲಯದಲ್ಲಿ ಕುಯ್ಲಿಕ್ಕೆ ಇರುವಂತ, ಅದನ್ನ ಯಜ್ಞವನ್ನು ಅರ್ಪಿಸಲಿಕ್ಕೆ ಇರುವಂತ ಕುರಿಗಳನ್ನ ಸಂಗ್ರಹ ಮಾಡುವಂತ ಒಂದು ಜಾಗಕ್ಕೆ ಅದು ಊಡೆ ಎಂಬುದಾಗಿ, ಮಿಗ್ದಲ್ ಈಡಲ್ ಊಡೆ ಎಂಬುದಾಗಿ ನೋಡ್ತೇವೆ. ಸೊ ಆ ಊಡೆಗೆ ಕಾವಲುಗಾರನು ಯಾರಂದ್ರೆ ರಕ್ಷಕನಾದ ದೇವನು ಎಂಬುದಾಗಿ ಮೀಕನು ಹೇಳ್ತಿದ್ದಾನೆ. ದೇವರ ಪದದ ಸ್ತೋತ್ರವಾಗಲಿ. ಸೊ ಅಲ್ಲಿ ಕುರಿಗಳು ಎಂಬುದಾಗಿ ಹೇಳುವಾಗ ದೇವಾಲಯದಲ್ಲಿ ಯಜ್ಞ ಅರ್ಪಿಸಲಿಕ್ಕೆ ಇರುವಂತ ಕುರಿಗಳು ಯಾವ ರೀತಿಯಾಗಿರ್ಬೇಕಂದ್ರೆ ಕೈ ಕಾಲು ಮುರಿದಿರಬಾರ್ದು, ಅರ್ಥ ಮಾಡ್ಕೊಂಡು, ಕಿವಿ ಸೀಳಿರಬಾರ್ದು, ಕೊಂಬು ಮುರಿದಿರಬಾರ್ದು. ಸೊ ಆ ಕುರಿಗಳು ಶುದ್ಧವಾಗಿರ್ಬೇಕು. ದೇವಾಲಯದಲ್ಲಿ ಯಜ್ಞ ಅರ್ಪಿಸಲಿಕ್ಕಿರುವಂತ ಕುರಿಗಳು ಶುದ್ಧವಾಗಿರ್ಬೇಕು. ಅದಕ್ಕೆ ಕುರುಬರು ಏನ್ ಮಾಡಿದ್ರು?
ಬಟ್ಟೆನ ಸುತ್ತಿ ಆ ಒಂದು ಊಡೆ ಒಳಗಡೆ ಬಿಡ್ತಾ ಇದ್ರು. ಹಲ್ಲೆಲೂಯಾ. ಮೊದಲನೇದಾಗಿ ಕುರಿಗಳು ಸಂಗ್ರಹ ಮಾಡುವಂತ ಒಂದು ಸ್ಥಳ ಆ ಊಡೆ ಅಥವಾ ಮಿಗ್ದಲ್ ಈಡಲ್ ಎಂಬುದಾಗಿ. ಆ ಸ್ಥಳದಲ್ಲಿ ಕುರಿಗಳನ್ನ ಬಟ್ಟೆಯಲ್ಲಿ ಸುತ್ತಿ ಮಲಗಿಸ್ತಾ ಇದ್ರು ಎಂಬುದಾಗಿ ನೋಡ್ತಿದ್ದೇವೆ. ಯಾಕೆಂದ್ರೆ ಆ ಪರಿಶುದ್ಧವಾಗಿರಬೇಕು ಯಜ್ಞ ಮಾಡಲಿಕ್ಕೆ ಎಂಬುದಾಗಿ. ಸೊ ಈ ರೀತಿಯಾಗಿ ಇರುವಂತ ಸ್ಥಳದಲ್ಲಿ ಅದು ಯೆರೂಸಲೇಮ್ ಪಟ್ಟಣದ ಮರಿಯಳು ಯೇಸು ಕ್ರಿಸ್ತನನ್ನ ಜನನ ಮಾಡೋದಕ್ಕೆ ಮುಂಚಿತವಾಗಿ ಛತ್ರದಲ್ಲಿ ಸ್ಥಳ ಸಿಗದೆ ಆಕೆ ಎಲ್ಲಿಗೆ ಹೋಗ್ತಾಳಂತೆ? ಗೋದಲಿಗೆ. ಗೋದಲಿ ಎಂಬುದಾಗಿ ಹೇಳೋದಾದ್ರೆ ಕುರಿಗಳನ್ನು ಸಂಗ್ರಹಿಸುವಂತ, ದೇವಾಲಯಕ್ಕೆ ಯಜ್ಞ ಮಾಡಲಿಕ್ಕೆ ಇರುವಂತ ಕುರಿಗಳನ್ನು ಸಂಗ್ರಹ ಮಾಡುವಂತ ಒಂದು ಸ್ಥಳ ಮಿಗ್ದಲ್ ಹೀಡಲ್. ಅದೇ ಗೋದಲಿ, ಕನ್ನಡದಲ್ಲಿ ಗೋದಲಿ ಎಂಬುದಾಗಿ ಹೇಳೋದು. ಅಲ್ಲಿ ಯೇಸು ಕ್ರಿಸ್ತನ ಜನನವಾಯಿತು ಎಂಬುದಾಗಿ ನೋಡ್ತಿದ್ದೇವೆ. ಹಲ್ಲೆಲೂಯಾ. ಈ ಜನನದ ಸುವಾರ್ತೆ ಫಸ್ಟ್ ಯಾರಿಗೆ ತಲುಪಿತು? ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಕುರುಬರು ಕುರಿ ಹಿಂಡನ್ನ ರಾತ್ರಿಯಲ್ಲಿ ಕಾಯುತ್ತಿರಲಾಗಿ ಕರ್ತನ ದೂತನು ಬಂದು ಅವರ ಮಧ್ಯದಲ್ಲಿ ನಿಂತುಕೊಂಡನು. ಕರ್ತನ ಪ್ರಭೆಯು ಸುತ್ತಲೂ ಪ್ರಕಾಶಿಸಿತು. ಮತ್ತೆ ದೂತರು ಹೇಳ್ತಿದ್ರು ಕುರುಬರಿಗೆ, ಏನ್ ಹೇಳ್ತಿದ್ರೆ? ಓದಿ.
ಹೆದರಬೇಡಿರಿ, ಕೇಳಿರಿ, ಜನರೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ.
ಹಾ.
ಅದೇನೆಂದರೆ, ಈವತ್ತು ನಿಮಗೋಸ್ಕರ ದಾವೀದನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತಾವುದೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು.
ಸಾಕು. ಸೊ ಇಲ್ಲಿ ಫಸ್ಟ್ನೇದಾಗಿ ಯೇಸು ಕ್ರಿಸ್ತನ ಜನನದ ಸುವಾರ್ತೆ ದೇವದೂತರು ಯಾರಿಗೆ ಸಾರಿದ್ರು ಅಂದ್ರೆ ಕುರುಬರಿಗೆ ಸಾರಿದ್ರು. ಕುರುಬರು ಎಂಬುದಾಗಿ ಹೇಳುವಾಗ ಹಳ್ಳಿ ಕಡೆ ಕುರಿ ಕಾಯಲಿಕ್ಕೆ, ದನ ಕಾಯಲಿಕ್ಕೆ ಯಾರನ್ನ ಹಾಕ್ತಾರೆ ಗೊತ್ತಾ? ವಿದ್ಯಾಭ್ಯಾಸ ಇಲ್ಲದವ್ರನ್ನ, ಕೈ ಕಾಲಲ್ಲಿ ಬಲ ಇಲ್ಲದವ್ರನ್ನ, ಅಂಗವಿಕಲರನ್ನ, ಸ್ವಲ್ಪ ಏಜ್ ಆದವ್ರನ್ನ ಕುರಿ ದನಗಳನ್ನ ಮೇಯಿಸ್ಲಿಕ್ಕೆ ಹಾಕ್ತಾರೆ. ಆದ್ರೆ ಇಲ್ಲಿರುವಂತ ಕುರುಬರು ಆ ರೀತಿಯಾದ ಕುರಿ ಕಾಯುವಂಥವ್ರಲ್ಲ. ಇಲ್ಲಿರುವಂತ ಕುರುಬರು ಎರಡನೇದಾಗಿ ಯಾರಂದ್ರೆ ದೇವಾಲಯಕ್ಕೆ ಯಜ್ಞಕ್ಕೆ ಕುರಿಯನ್ನ ಅಲ್ಲಿ ಸಂಗ್ರಹಿಸುವಂತ ಮಿಗ್ದಲ್ ಈಡಲ್ ಎಂಬ ಜಾಗದಲ್ಲಿ ಕುರಿಯನ್ನ ಸಂಗ್ರಹಿಸಿ ಕಾಯುವಂತ ಕುರುಬರಾಗಿದ್ರು. ಇವರು ಸಾಧಾರಣವಾದ ಕುರುಬರಲ್ಲ. ಅಲ್ಲೆಲೂಯಾ. ಸೊ ಈ ದೇವಾಲಯದ ಯಜ್ಞಕ್ಕೆ ಇರುವಂತ ಕುರಿಗಳನ್ನ ಕಾಯುವಂತ ಕುರುಬರು ರಾತ್ರಿಯಲ್ಲಿ ಇರುವಾಗ ದೇವದೂತರು ಬಂದು ಹೇಳ್ತಿದ್ರೆ, ಇವತ್ತು ಲೋಕರಕ್ಷಕನು ಹುಟ್ಟಿದ್ದಾನೆ, ನಿಮಗೆ ಆತನ ಗುರುತು ಗೊತ್ತಾಗ್ಲಿಕ್ಕೆ ಏನಂದ್ರೆ ಆತನನ್ನು ಏನ್ ಮಾಡಿದ್ದಾರೆ? ಬಟ್ಟೆಯಲ್ಲಿ ಸುತ್ತಿ ಗೋದಲಿಯಲ್ಲಿ ಮಲಗಿಸಿದ್ದಾರೆ. ಹಲ್ಲೆಲೂಯಾ. ಅವಾಗ ಕುರುಬರು ಓಡೋಡಿ ಬರ್ತಿದ್ದಾರೆ. ಸೊ ಅವಾಗ ಬಂದಾಗ ಕುರುಬರಿಗೆ ಗೊತ್ತಾಯ್ತು, ಏನು ಗೊತ್ತಾ? ಕುರುಬರ ಕೆಲಸ ಏನು? ದೇವಾಲಯಕ್ಕೆ ಯಜ್ಞ ಮಾಡುವಂತ ಕುರಿಗಳನ್ನ ಸಂಗ್ರಹಿಸಿ ಸಾಕುವುದು, ಅವು ಕೈ ಕಾಲಿಗೆ ಯಾವುದೇ ರೀತಿಯಾದ ಪೆಟ್ಟಾಗದಂತೆ ಬಟ್ಟೆ ಸುತ್ತಿ ಸಂರಕ್ಷಣೆ ಮಾಡುವಂತ ಈ ಕುರುಬರ ಕೆಲಸ. ಹಾಗಾದ್ರೆ ದೇವದೂತರು ಬಟ್ಟೆಯಲ್ಲಿ ಸುತ್ತಿರುವ ಒಂದು ಕೂಸು ಎಂಬುದಾಗಿ ಹೇಳುವಾಗ ಈ ಕುರುಬರಿಗೆ ಗೊತ್ತಾಯ್ತು, ಹಾಗಾದ್ರೆ ಗೋದಲಿಯಲ್ಲಿ ಜನಿಸಿರುವಂತ ಶಿಶು ಯಾವುದು? ದೇವರು ಯಜ್ಞಕ್ಕೆ ನೇಮಿಸಿದ ಕುರಿ. ಹಲ್ಲೆಲೂಯಾ.
ದೇವರು ಯಜ್ಞಕ್ಕೆ ನೇಮಿಸಿದ ಕುರಿ ಎಂಬುದಾಗಿ ಕುರುಬರಿಗೆ ಗೊತ್ತಾಯ್ತು. ಯಾವಾಗ ದೇವದೂತರು ಬಟ್ಟೆಯಲ್ಲಿ ಸುತ್ತಿದ್ದಾರೆ ಎಂಬುದಾಗಿ ಹೇಳಿದ್ರು, ಅವಾಗ ಅವ್ರಿಗೆ ಗೊತ್ತಾಯ್ತು, ಇದು ಸಾಧಾರಣವಾದ ಒಂದು ಮನುಷ್ಯನ ಒಂದು ಜನ್ಮವಲ್ಲ, ಜನನವಲ್ಲ, ದೇವರು ಯಜ್ಞಕ್ಕೆ ನೇಮಿಸಿದ ಕುರಿಯ ಜನನ ಎಂಬುದಾಗಿ. ಅವಾಗ ಯೆರೂಸಲೇಮಿಗೆ ಅಲ್ಲಿದ್ದಲ್ಲಿ ಹೇಳಿದ್ರು, ಆ ಗೋದಲಿಗೆ ಓಡೋಡಿ ಬರ್ತಿದ್ರೆ, ಓಡೋಡಿ ಬಂದು ನೋಡುವಾಗ ದೇವದೂತ ಏನ್ ಹೇಳಿದ್ನೋ ಅದೇ ಅಲ್ಲಿ ಕಾಣಲ್ಪಡ್ತು. ಹಲ್ಲೆಲೂಯಾ. ಮೊದಲೇದು ಯೇಸು ಕ್ರಿಸ್ತನ ಜನನ ಸಾಧಾರಣವಾದ ಜಾಗದಲ್ಲ. ಎರಡನೇದು ಸುವಾರ್ತೆ ಕೇಳಿ ದೇವದೂತರು ಹೇಳಿದಂಥ ಸುವಾರ್ತೆ ಕೇಳಿದಂಥ ಜನರು ಸಾಧಾರಣವಾದ ಜನರು, ಅದು ಕುರುಬರಲ್ಲ. ಮೂರನೇದಾಗಿ ಜೋಯಿಸರಿಗೆ ಒಂದು ನಕ್ಷತ್ರ ಕಾಣ್ತಾ ಇದೆ. ಆ ನಕ್ಷತ್ರ ಸಹ ಜೋಯಿಸರಿಗೆ ಹೇಳ್ತಿದೆ, ದಾರಿ ತೋರಿಸ್ತದೆ, ಈ ಲೋಕ ರಕ್ಷಕನು ಒಬ್ಬ ಹುಟ್ಟಿದ್ದಾನೆ ಎಂಬುದಾಗಿ. ನಕ್ಷತ್ರಕ್ಕೆ ಎಷ್ಟು ತ್ರಿಕೋನ ಇರ್ತದೆ ಗೊತ್ತಾ?
5.
ಐದು ತ್ರಿಕೋನ. ಐದು ಏನನ್ನು ಸೂಚಿಸ್ತದೆ? ಡಿಸ್ಪ್ಲೇ ಮಾಡ್ತಿರ್ಬೋದಾ? ಸೊ ಐದು ತ್ರಿಕೋನಾಕಾರದಲ್ಲಿ ನಕ್ಷತ್ರ ಇದೆ. ಯಾವುದೇ ನಕ್ಷತ್ರ ನೀವು ನೋಡ್ಬೋದು. ಸೊ ಅದೇ ರೀತಿಯಾಗಿದೆ. ಸೊ ಅದಕ್ಕೆ ಅದರ ಅರ್ಥ ಏನಂದ್ರೆ, ಐದು ತ್ರಿಕೋನಕ್ಕೆ ಅರ್ಥ ಏನಂದ್ರೆ, ಯೆಶಾಯನ ಬರೆದ ಪ್ರವಾದ ಗ್ರಂಥ 9ನೇ ಅಧ್ಯಾಯ 6ನೇ ವಾಕ್ಯ.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲೆ ಇರುವುದು, ಅದ್ಭುತ ಸ್ವರೂಪನು,
ಒಂದು ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿ ದೇವರು, ನಿತ್ಯನಾಥ ತಂದೆ, ಸಮಾಧಾನ ಪ್ರಭು.
ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬ.
ಟೋಟಲ್ ಎಷ್ಟಾಯ್ತು?
5.
ಐದು. ಅಂದ್ರೆ ಜೋಯಿಸರಿಗೆ ಕಂಡಂತ ಒಂದು ನಕ್ಷತ್ರ ಅದು ಐದು ಹೆಸರುಳ್ಳದಾಗಿತ್ತು. ಆತನೇ ಲೋಕ ರಕ್ಷಕನು, ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಸಮಾಧಾನ ಪ್ರಭು, ಮತ್ತೆ ಪರಾಕ್ರಮದ ದೇವರು, ನಿತ್ಯದ ತಂದೆ ಎಂಬುದಾಗಿ ಐದು ಹೆಸರುಳ್ಳ ಒಂದು ನಕ್ಷತ್ರ ಅವರಿಗೆ ದಾರಿ ತೋರಿಸಿತು. ಆ ಜೋಯಿಸರು ಕಂಡಂತ ನಕ್ಷತ್ರ ಅದು ಸಾಧಾರಣವಾದ ನಕ್ಷತ್ರವಲ್ಲ. ದೇವರು ಲೋಕಕ್ಕೋಸ್ಕರ ಈ ಲೋಕಕ್ಕೆ ಬೆಳಕನ್ನು ಕೊಡ್ಲಿಕ್ಕೆ ಬಂದಿರುವಂತ ಒಂದು ಬೆಳಕು ಉದಯಿಸಿದೆ ಎಂಬುದಾಗಿ ತೋರಿಸಿದಂತ ಒಂದು ನಕ್ಷತ್ರವೇ ಆಗಿದೆ. ಹಲ್ಲೆಲೂಯಾ. ಹಾಗಾದ್ರೆ ಯೇಸು ಕ್ರಿಸ್ತನ ಜನನ ಸಾಧಾರಣವಾದದ್ದಲ್ಲ, ಅದು ದೇವರ ಮುಂದಾಲೋಚನೆ ಉಳ್ಳಂತ ಒಂದು ಆಲೋಚನೆಯ ಒಂದು ಜನನವಾಗಿದೆ. ಹಾಗಾದ್ರೆ ಯೇಸು ಕ್ರಿಸ್ತನು ಗೋದಲಿಯಲ್ಲಿ ಜನಿಸಿದನೆಂಬುದಾಗಿ ಹೇಳುವುದಾದ್ರೆ, ಇವಾಗ ಬರುವ ನಿಜವಾದ ಗೋದಲಿ ಯಾವುದೆಂಬುದಾಗಿ, ದನಗಳನ್ನ ಕಟ್ಟಾಕುವಂತ, ಎಮ್ಮೆಗಳನ್ನ, ಕುರಿ ಹಿಂಡನ್ನ ಶೇಖರಣೆ ಮಾಡುವಂತ ಸ್ಥಳ ಯಾವ ರೀತಿಯಾಗಿರ್ತದೆ? ತುಂಬಾ ಪರಿಮಳವಾಗಿರ್ತದಲ್ಲ, ತುಂಬಾ ಶುಭ್ರವಾಗಿರ್ತದಲ್ಲ, ಕೆಟ್ಟ ನಾರ್ತಾ ಇರ್ತದೆ. ಬೆಳಗ್ಗೆ ಎದ್ದಕ್ಕೆ, ಮುಂಜಾನೆ ಎದ್ದಕ್ಕೆ ಅದನ್ನ ಕ್ಲೀನ್ ಮಾಡಲೇಬೇಕು. ಸೊ ಆ ರೀತಿಯಾದ ಸ್ಥಳದಲ್ಲಿ ಯೇಸು ಕ್ರಿಸ್ತನ ಜನನ ಆಗಿದೆ ಎಂಬುದಾಗಿ ಹೇಳುವುದಾದ್ರೆ, ಇವತ್ತು ಮನುಷ್ಯನ ಹೃದಯ ಈ ಲೋಕದ ಕಾರ್ಯದಿಂದ ಅದೇ ರೀತಿಯಾಗಿ ಕೆಟ್ಟು ನಾರ್ತಾ ಇದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅರಿಷಡ್ ವರ್ಗಗಳನ್ನು ಹೊಂದಿ ದ್ವೇಷ. ಇವತ್ತು ಒಬ್ಬ ಮನುಷ್ಯನ ಕಂಡು ಇನ್ನೊಬ್ಬ ಮನುಷ್ಯನಿಗೆ ಆಗುವುದಿಲ್ಲ. ಇದೆಲ್ಲ ಕೆಟ್ಟದ್ದೆಲ್ಲಿದೆ? ಮನುಷ್ಯನ ಹೃದಯದಲ್ಲಿದೆ. ಇವತ್ತು ಮನುಷ್ಯನ ಹೃದಯ ದನಗಳನ್ನ, ಕುರಿಗಳನ್ನ ಕಟ್ಟುವಂತ ಒಂದು ಗೋದಲಿಗೆ ಸಮಾನವಾಗ್ಬಿಟ್ಟಿದೆ. ಅದರೊಳಗೆ ಕೊಳೆತು ನಾರುವಂತ ಸ್ಮೆಲ್, ದುರ್ಗತಿಗೆ ಅಂದ್ರೆ ದುರ್ಗಂಧನೆ ಬರ್ತಿದೆ, ಸುಗಂಧ ಇಲ್ಲ. ಇವತ್ತು ಯೇಸು ಕ್ರಿಸ್ತನು ಆ ಜಾಗದಲ್ಲಿ ಜನಿಸಿ ಬರುವವರಾಗಿದ್ದಾರೆ. ಹಲ್ಲೆಲೂಯಾ. ಹಾಗಾದ್ರೆ ಆ ಜಾಗದಲ್ಲಿ ಗೋದಲಿಯಲ್ಲಿ ಯೇಸು ಕ್ರಿಸ್ತನು ಜನಿಸಿ ಬರುವುದಾದ್ರೆ ಅಲ್ಲಿ ಯಾರೆಲ್ಲ ಬರ್ತಾರಂತೆ?
ಬಂದು
ಕುರುಬರು, ಜ್ಞಾನಿಗಳು.
ಜ್ಞಾನಿಗಳು, ಜೋಯಿಸರು ಆ ಗೋದಲಿಗೆ ಬಂದರು ಎಂಬುದಾಗಿ. ಇವತ್ತು ನಿನ್ನ ಹೃದಯದಲ್ಲಿ ಯೇಸು ಕ್ರಿಸ್ತನಿಗೆ ಸ್ಥಳ ಕೊಡುವುದಾದ್ರೆ, ಇವತ್ತು ಯೇಸು ಕ್ರಿಸ್ತ ನಿನ್ನ ಹೃದಯದಲ್ಲಿ ಬರುವುದಾದ್ರೆ, ಇವತ್ತು ನಿನ್ನ ಬಳಿಗೆ ಯಾರು ಬರ್ತಾರೆ? ಈ ಲೋಕದ ಜ್ಞಾನಿಗಳು ಬರ್ತಾರೆ, ಈ ಲೋಕದ ಅಧಿಕಾರಿಗಳು ಬರ್ತದೆ, ಈ ಲೋಕದ ಎಲ್ಲಾ ಜನರು ನಿಮ್ಮ ಮುಂದೆ ಬರುವವರಾಗಿರ್ತಾರೆ. ಕಾರಣ, ಯೇಸು ಕ್ರಿಸ್ತ ನಿಮ್ಮೊಳಗೆ ಬರುವುದಾದ್ರೆ. ಹಲ್ಲೆಲೂಯಾ. ಇವತ್ತು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಕ್ರಿಸ್ಮಸ್ ಹಬ್ಬಕ್ಕೆ ನಮ್ಮ ಈ ಒಂದು ಸಭೆಗೆ ಹೊಸದಾಗಿ ಬಂದಿರೋರು ಯಾರಾದ್ರೆ ಕೈ ಎತ್ರಿ. ಈ ದಿನನೇ ನಮ್ಮ ಸಭೆಗೆ ಹೊಸದಾಗಿ ಬಂದಿದ್ದೀನಿ ಎಂಬುದಾಗಿ ಕೈ ಎತ್ರಿ. ಸೊ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ಯೇಸು ಕ್ರಿಸ್ತನ ಜನನ ಇವತ್ತು ಮಾನವನ ಪಾಪ ಪರಿಹಾರಕ್ಕಾಗಿ ಹೊರತು ಬೇರೆ ಯಾವುದಕ್ಕಾಗಿ ಅಲ್ಲ. ಹಲ್ಲೆಲೂಯಾ. ಕುರುಬರಿಯಾಗಿ ಆತನು ಗೋದಲಿಯಲ್ಲಿ ಜನಿಸಿ ಬಂದಿದ್ದಾರೆ. ಇವತ್ತು ಯೇಸು ಕ್ರಿಸ್ತ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ.